ಇಂಗ್ಲೆಂಡ್ ವಿರುದ್ಧ ನಡೆಯಲಿರುವ ಅಂತಿಮ ಟೆಸ್ಟ್ ಪಂದ್ಯಕ್ಕೆ ಟೀಂ ಇಂಡಿಯಾ ಆಟಗಾರರು ಈಗಾಗಲೇ ಅಭ್ಯಾಸ ನಡೆಸುತ್ತಿದ್ದಾರೆ. ಸರಣಿಯಲ್ಲಿ ಎರಡು ಒಂದು ಅಂತರ ಇರೋದ್ರಿಂದ ಭಾರತ ಕೊನೆ ಟೆಸ್ಟ್ ಪಂದ್ಯ ಗೆಲ್ಲಲೇಬೇಕಾಗಿದೆ. ಐದನೇ ಪಂದ್ಯ ಡ್ರಾ ಆದರೆ ಅಥವಾ ಸೋತ್ರೆ ಟೀಂ ಇಂಡಿಯಾ ಸರಣಿಯನ್ನು ಕೈಬಿಟ್ಟಂತೆ ಆಗುತ್ತೆ. ಗೆಲುವು ಅನಿವಾರ್ಯವಾಗಿರುವ ಭಾರತಕ್ಕೆ KL ರಾಹುಲ್ ಅಗತ್ಯತೆ ತುಂಬ ಇದೆ. ಇದರ ನಡುವೆ ಕನ್ನಡಿಗ KL ರಾಹುಲ್ ಮತ್ತೊಂದು ದಾಖಲೆ ಬ್ರೇಕ್ ಮಾಡಲಿದ್ದಾರೆ. ಲಂಡನ್ನ ಓವಲ್ನಲ್ಲಿ ಇಂದಿನಿಂದ ನಡೆಯಲಿರುವ ಟೆಸ್ಟ್ ಪಂದ್ಯದಲ್ಲಿ KL ರಾಹುಲ್ ಅವರು ಬ್ಯಾಟಿಂಗ್ ಕೂಡ ಮಹತ್ವ ಪಡೆದಿದೆ. ಈ ಸರಣಿಯಲ್ಲಿ ಈಗಾಗಲೇ ಎರಡು ಸೆಂಚುರಿ ಸಿಡಿಸಿದ್ದಾರೆ. ಜೊತೆಗೆ ಎರಡು ಅರ್ಧಶತಕಗಳು ಕೂಡ ಇವೆ. ಒಟ್ಟು ಈ ಸರಣಿಯ ನಾಲ್ಕು ಪಂದ್ಯಗಳಿಂದ ಐನೂರ ಹನ್ನೊಂದು ರನ್ಗಳನ್ನು ಬಾರಿಸಿದ್ದು, ಕೊನೆಯ ಟೆಸ್ಟ್ನಲ್ಲಿ ಕನ್ನಡಿಗನ ಬ್ಯಾಟಿಂಗ್ ಅತ್ಯಂತ ಪ್ರಮುಖ ಪಾತ್ರ ವಹಿಸಲಿದೆ. ಜೊತೆಗೆ ಈ ಲೆಜೆಂಡರಿ ಬ್ಯಾಟರ್ನ ರೆಕಾರ್ಡ್ ಕೂಡ ಧೂಳಿಪಟ ಮಾಡಲಿದ್ದಾರೆ. ಇಂಗ್ಲೆಂಡ್ ವಿರುದ್ಧವೇ ಅವರ ನೆಲದಲ್ಲಿಯೇ ಅತಿ ಹೆಚ್ಚು ರನ್ ಗಳಿಸಿದವರ ಪೈಕಿ ಸಚಿನ್ ತೆಂಡುಲ್ಕರ್ ಮೊದಲ ಸ್ಥಾನದಲ್ಲಿದ್ದಾರೆ. ಎರಡನೇ ಸ್ಥಾನದಲ್ಲಿ ರಾಹುಲ್ ದ್ರಾವಿಡ್ ಇದ್ದಾರೆ. ಇವರ ಬಳಿಕ ಸುನಿಲ್ ಗವಾಸ್ಕರ್ ಇದ್ದಾರೆ. ಸದ್ಯ KL ರಾಹುಲ್ ಅವರು ಇನ್ನು ಇಪ್ಪತ್ತೆಂಟು ರನ್ ಗಳಿಸಿದರೆ ಸುನಿಲ್ ಗವಾಸ್ಕರ್ ಅವರ ರೆಕಾರ್ಡ್ ಬ್ರೇಕ್ ಮಾಡಲಿದ್ದಾರೆ. KL ರಾಹುಲ್ ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಟೀಮ್ ಇಂಡಿಯಾಕ್ಕೆ ಡೆಬ್ಯೂ ಮಾಡಿದರು. ಅಂದಿನಿಂದ ಇಂದಿನವರೆಗೆ ಇಂಗ್ಲೆಂಡ್ ವಿರುದ್ಧ ಅವರ ನೆಲದಲ್ಲಿಯೇ ಒಟ್ಟು ಹದಿಮೂರು ಟೆಸ್ಟ್ಗಳಿಂದ ಸಾವಿರದ ನೂರ ಇಪ್ಪತ್ತೈದು ರನ್ ಬಾರಿಸಿದ್ದಾರೆ. ಹೀಗಾಗಿ ಇನ್ನು ಇಪ್ಪತ್ತೆಂಟು ರನ್ ಬಾರಿಸಿದರೆ ಸುನಿಲ್ ಗವಾಸ್ಕರ್ ಅವರ ಸಾವಿರದ ನೂರ ಐವತ್ತೆರಡು ರನ್ಗಳನ್ನು ಹಿಂದಿಕ್ಕಿ ಹೊಸ ದಾಖಲೆ ತಮ್ಮ ಹೆಸರಿಗೆ ಬರೆಸಿಕೊಳ್ಳಲಿದ್ದಾರೆ. ಅಲ್ಲದೆ ಈ ಪಟ್ಟಿಯಲ್ಲಿ KL ರಾಹುಲ್ ಮೂರನೇ ಸ್ಥಾನ, ಅದು ರಾಹುಲ್ ದ್ರಾವಿಡ್ ಅವರ ನಂತರದ ಹಿಂದಿನ ಸ್ಥಾನದಲ್ಲಿರುವುದು ವಿಶೇಷ ಅನಿಸುತ್ತದೆ. ಇಂಗ್ಲೆಂಡ್ ವಿರುದ್ಧ ಅವರ ನೆಲದಲ್ಲಿಯೇ ಹೆಚ್ಚು ರನ್ ಗಳಿಸಿದವರು ಯಾರ್ಯಾರು ಅಂತ ನೋಡೋದಾಯಿತು ಅಂದರೆ, ಸೊ ಮೊದಲನೇ ಸ್ಥಾನದಲ್ಲಿ ಸಚಿನ್ ತೆಂಡುಲ್ಕರ್ ಇದ್ದಾರೆ, ಸಾವಿರದ ಐನೂರ ಎಪ್ಪತ್ತೈದು ರನ್ ಗಳಿಸಿದ್ದಾರೆ. ರಾಹುಲ್ ದ್ರಾವಿಡ್ ಅವರು ಎರಡನೇ ಸ್ಥಾನದಲ್ಲಿದ್ದಾರೆ, ಸಾವಿರದ ಮುನ್ನೂರ ಎಪ್ಪತ್ತಾರು ರನ್ಗಳ ಜೊತೆ. ಸುನಿಲ್ ಗವಾಸ್ಕರ್ ಅವರು ಸಾವಿರದ ನೂರ ಐವತ್ತೆರಡು ರನ್ಗಳ ಜೊತೆ ಮೂರನೇ ಸ್ಥಾನದಲ್ಲಿದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ KL ರಾಹುಲ್ ಅವರು ಸಾವಿರದ ನೂರ ಇಪ್ಪತ್ತೈದು ರನ್ಗಳನ್ನು ಹೊಂದಿದ್ದಾರೆ. ಇನ್ನು ಕೊನೆ ಟೆಸ್ಟ್ನಲ್ಲಿ ಇಪ್ಪತ್ತೆಂಟು ರನ್ ಬಾರಿಸಿದರೆ KL ರಾಹುಲ್ ಅವರು ಸುನಿಲ್ ಗವಾಸ್ಕರ್ ಅವ್ರನ್ನ ಹಿಂದಿಕ್ಕಿ ಮೂರನೇ ಸ್ಥಾನಕ್ಕೆ ಏರ್ತಾರೆ.